ನೋಡಿ, ಪ್ಲಾಟಿನ ಟ್ಯಾಂಕ್ ಇದೆ ಸರ್. ಈ ಪ್ಲಾಟಿನ ಟ್ಯಾಂಕಿಗೆ ಎಷ್ಟು ಸರ್ ರೇಟ್? ತೌಸಂಡಾ? ಹೆಚ್ಚು ಕಮ್ಮಿ ಮಾಡಿ ಎಷ್ಟು? ಓಹೋ, 800. 800 ರೂಪಾಯಿಗೆ ಪ್ಲಾಟಿನದು ಇಷ್ಟು ಕ್ಲೀನ್ ಟ್ಯಾಂಕಿಗೆ 1000 ಹೇಳ್ತಾರೆ, 800 ರೂಪಾಯಿ ಕೊಡ್ತೇನೆ ಅಂತ ಹೇಳ್ತಾರೆ. ಹೆಚ್ಚು ಕಮ್ಮಿ ಮಾಡ್ಬೋದು, ಚರ್ಚೆ ಮಾಡಬೇಕು ಅಷ್ಟೇ. ನೋಡಿ, ಇಲ್ಲಿ ನಿಮಗೆ TVS ವಿಕ್ಟೋರಿದ್ದು ಟ್ಯಾಂಕ್ ಇದೆ. ಹಾಗೆ ನಿಮಗೆ ಪ್ಲಾಟಿನ ಟ್ಯಾಂಕ್ ನೋಡಿದ್ದೀರಾ. ಹಾಗೆ ನಿಮಗೆ ನೋಡಿ, ಇಲ್ಲಿ ಹೋಂಡಾ ಡಿವೋದ್ದು ಕ್ಲೀನ್ ಇಲ್ಲಿ ಧೂಮ್ ಇದೆ ನೋಡಿ, ನಿಮಗೆ ನೋಡ್ಬೋದು. ಇದು ಡಿವೋದ್ದು ಧೂಮ್. ಹಾಗೆ ನಿಮಗೆ ಡ್ಯುಯೆಟ್ ಇದು ಕೂಡ ಫುಲ್ ಬಾಡಿ ಇದೆ ಇಲ್ಲಿ ನಿಮಗೆ ನೋಡ್ಬೋದು. ಹಾಗೆ ಇಲ್ಲಿ ಆಕ್ಸೆಸ್ ಇದ್ದಿದೆ, ನಿಮಗೆ ತುಂಬ ಐಟಮ್ಸ್ಗಳಿದೆ. ಸರ್, ಈ ಸೆಕೆಂಡ್ ಹ್ಯಾಂಡ್ ಐಟಮ್ ಪಾರ್ಟ್ಸ್ಗಳ ಬಗ್ಗೆ ಏನು ಹೇಳ್ತೀರಾ ನೀವು? ಸ್ವಲ್ಪ ಮಾತಾಡಬೇಕು. ಹಾಂ, ಹೌದು, ಯೂಟ್ಯೂಬ್ ಚಾನಲ್ಸ್ ಇದು. ಸರ್, ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾವು ತುಂಬ ವರ್ಷ ಆಯ್ತು.
ಬೇಕಾಗುವ ತುಂಬ ಐಟಮ್ಸ್ಗಳಿದೆ ನಿಮಗೆ. ಕ್ಲಚ್ಚಿ, ಬ್ರೇಕ್, ಹಾಗೆ ಬ್ರೇಕ್ ಪೌಡರ್ ಹಾಕುವಂಥ ಮಿಷನ್, ಹಾಗೆ ಪ್ರತಿಯೊಂದು ಐಟಮ್ಸ್ ನೋಡಿ. ಇಲ್ಲಿ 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 ಕೂಡ ಬೇಕಾದಷ್ಟು ಟ್ಯಾಂಕಿಗಳಿದೆ. ಅಪಾಚಿದ್ದು ಟ್ಯಾಂಕಿ, ಪ್ಲಾಟಿನ, ವಿಕ್ಟೋರು, ತುಂಬ ಗಾಡಿಗಳ ಟ್ಯಾಂಕಿಸ್ ಇದೆ, ಪೆನಲ್ಸ್ ಇದೆ, ಟೂಲ್ಸ್ ಐಟಮ್ಸ್ ನಿಮಗೆಲ್ಲವೂ ಕೂಡ ನೋಡ್ಬೋದು. ನೋಡಿ, ಇಂಜಿನ್ ಬಿಚ್ಚಿದ್ರೆ ಏನೆಲ್ಲ ಬೇಕಾಗುತ್ತೆ ಅದೆಲ್ಲ ಕೂಡ ಇಲ್ಲಿದೆ, ನಿಮಗೆ ನೋಡ್ಬೋದು. ಬಂದರಿಗೆ ವಿಸಿಟ್ ಮಾಡಿದರೆ ಇಲ್ಲಿಗೆ ನಿಮಗೆ ಸಿಗುತ್ತೆ ಐಟಮ್ಸ್ಗಳೆಲ್ಲ. ಸರ್, ಹಾಗಾದ್ರೆ ನಾವು ಬರ್ತೇವೆ. ಓಕೆ, thank you. ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಫುಲ್ ಬಾಡಿ ಇದೆ ನಿಮಗೆ. ಮ್ಯಾಸ್ಟ್ರೋದಿದೆ, ಡಿವೋದಿದೆ, ಹಾಗೆ ಇದರದ್ದು ಕೂಡ ಇದೆ. ತುಂಬ ಬ್ಯುಸಿ ಇದ್ದಾರೆ ಸರ್. ಈ ಬಾಡಿಗೆ ಎಷ್ಟು ಸರ್ ರೇಟ್? 500 ಇಡೀ ಬಾಡಿಗೆ? ಇಲ್ಲಿ ಇದು ಒಂದು ಫುಲ್ ಬಾಡಿಗೆ ನಾವು 500 ಹೇಳ್ತಾ ಇದ್ದಾರೆ. ಎಂತಂದ್ರೆ ನನಗೆ ಗೊತ್ತಾಗ್ತಿಲ್ಲ. ಆಗಿರ್ಬೋದು, ಕೊಡ್ಬೋದು ಅವ್ರು, ಸೆಕೆಂಡ್ ಹ್ಯಾಂಡ್ ಗಾಡಿದಲ್ಲ. ನಿಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗೆಲ್ಲ ಪ್ರತಿಯೊಂದು ಐಟಮ್ಸ್ಗಳು ಕೂಡ ಇಲ್ಲಿದೆ. ನಿಮ್ದಾ? ತೋರಿಸ್ಬೋದಲ್ಲ ಒಳಗಡೆ? ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ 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 ಕಾರ್ಸ್ ಕೂಡ ಇದೆ. ಇಲ್ಲಿ ಟೂ ವೀಲರ್ ಮಾತ್ರ ಅಲ್ಲ, ನಿಮಗೆ ನೋಡ್ಬೋದು ನೋಡಿ. ಇಲ್ಲಿ ಕಾರಿದ್ದು ಹೆಡ್ಲೈಟ್ಸ್ ಎಲ್ಲ ಇದೆ ನೋಡಿ. ಇಲ್ಲಿ ನೋಡಿ, ನಿಮಗೆ ಕಾರಿದ್ದ ಐಟಮ್ಸ್ಗಳಿದೆ. ಮತ್ತು ನಿಮಗೆ ಇಲ್ಲಿ ನೋಡಿ ಬಂಪರ್ಸ್ಗಳಿದೆ, ಮತ್ತು ಸೀಟ್ ಕವರ್ ಇದೆ, ಸೀಟ್ ಇದೆ, ಇಂಜಿನ್ ಐಟಮ್ಸ್ ಕೂಡ ಇಲ್ಲಿದೆ ನಿಮಗೆ ನೋಡ್ಬೋದು. ನೋಡಿ, ಡೋರ್ ಇದೆ, ನಿಮಗೆ ತುಂಬ ಐಟಮ್ಸ್ಗಳಿದೆ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಇದ್ದು, ವಾಹನದ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳು ನಿಮಗೆ ನೋಡ್ಬೋದು ನೋಡಿ. ಸರ್ ನಮಸ್ತೆ. ಇದು 800 ಕಾರ್ ಐಟಮ್ಸ್ ಅಲ್ಲಿ ಇಲ್ಲಿ ಸಿಗುತ್ತದ?
ಐಟಮ್ಸ್ ಇದು ನಮ್ಮದು ಪಿಕಪ್ ಬೊಲೆರೋ ಮಾತ್ರ.
ಎಲ್ಲ ಬೋರ್ಡ್ ಕಾರಿದ್ದು ಮಾತ್ರ.
ಅದೇ.
ಓಕೆ ಓಕೆ. ಅಂದರೆ ನಾವು ಪುತ್ತೂರಿಂದ ಬಂದದ್ದು ಯೂಟ್ಯೂಬ್ ಚಾನಲಿಂದ. ಹಾಗೆ ಇವತ್ತು ಬಂದರನ್ನು ಫುಲ್ ತೋರಿಸುವಂಥ ಒಂದು ನಾವು ಒಂದು ಇದು ಮಾಡಿ ಬಂದಿದ್ದೇವೆ, ವಿಷಯವನ್ನು ಮಾಡಿ ಬಂದಿದ್ದೇವೆ. ಹಾಗೆ ಎಲ್ಲ ಅಂಗಡಿ ಸಾಧಾರಣ ಆಲ್ಮೋಸ್ಟ್ ಎಲ್ಲ ಅಂಗಡಿ ನಾವು ತೋರಿಸೇ ಇತ್ತು. ಇವಾಗ ನಾವು ನಿಮ್ಮ ಅಂಗಡಿ ಕೂಡ ವಿಸಿಟ್ ಮಾಡಿದ್ದೇವೆ. ಇಲ್ಲಿ ಇಲ್ಲಿ ತುಂಬ ನಮಗೆ ಖುಷಿ ಆಗ್ತದೆ, ಯಾಕೆಂದರೆ ಎಲ್ಲ ಐಟಮ್ಸ್ಗಳಿದೆ. ನೀವೇನು ಹೇಳ್ತೀರಾ?
ನಮಗೆ ನಮ್ಮ ಹತ್ರ ಎಲ್ಲ ಐಟಮ್ಸ್ ಸಿಗ್ತದೆ, ಆದರೆ ಜೀಪು, ಪಿಕಪ್ಪು, ಬೊಲೆರೋ, ಮೂರು ಗಾಡಿದು ಮಾತ್ರ.
ಇಲ್ಲಿ ನೋಡಿ, ಇಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ಬೊಲೆರೋ, ಜೀಪ್ ಇದೆಲ್ಲ ಐಟಮ್ಸ್ಗಳು ಕೂಡ ಇಲ್ಲಿ ಇದೆ ಅಂತ ಸರ್ ಹೇಳ್ತಾ ಇದ್ದಾರೆ. ಹಾಗೆ ಹೌದು, ನೋಡಿದಾಗ ಇಲ್ಲಿ ಕೂಡ ನೋಡಿ, ಎಲ್ಲ ಜೀಪ್ ಬೊಲೆರೋದೆಲ್ಲ ಸೈಲೆನ್ಸ್ಗಳಿದೆ. ಇಂಜಿನ್ ಬೇಕಾದ್ರೆ ಇಂಜಿನ್ ಇದೆ, ಅರ್ಧ ಇಂಜಿನ್ ಇದೆ, ಇಡೀ ಇಂಜಿನ್ ಇದೆ, ಗೇರ್ ಬಾಕ್ಸ್ ಇದೆ, ಕ್ಲಚ್ ಇದೆ, ಕ್ಲಚ್ ಕೇಬಲ್ ಇದೆ, ಎಲ್ಲವೂ ಕೂಡ ಇದೆ ಇಲ್ಲಿ. ಇಲ್ಲ ಅಂತ ಇಲ್ಲ ನಿಮಗೆ. ಇಲ್ಲಿ ಸ್ವಲ್ಪ ಗಾಳಿ ಕೂಡ ಬರ್ತಿಲ್ಲ, ಅಷ್ಟು ಐಟಮ್ಸ್ಗಳಿದೆ ನಿಮಗೆ ನೋಡ್ಬೋದು ನೋಡಿ. ಅದು ಇಲ್ಲಿ ನಿಮಗೆ ಉದಾಹರಣೆಗೆ ಎಲ್ಲದರ ರೇಟ್ ಕೇಳಲಿಕ್ಕೆ ಆಗಲ್ಲ. ಉದಾಹರಣೆಗೆ ಸರ್, ಬೊಲೆರೋ ಇಂಜಿನ್ ರೇಟ್ ಹೇಗೆ ಹೇಳ್ತೀರಾ?
ಇಂಜಿನ್ ಹೇಳಿದ್ರೆ ಇದು ಟರ್ಬೋ ಉಂಟು, ಆರ್ಡಿನರಿ ಉಂಟು, ಅದು ಒಂದೊಂದು ರೇಟ್ ಅದು.
ಹಾಗೆ ಅಂದ್ರೆ ಇಂಜಿನ್ ಇದ್ದು ತುಂಬಾ ಡಿಫ್ರೆಂಟ್ ಬರ್ತದೆ. ಹಾಗಾಗಿ ಅದು ಯಾವುದು ಬೇಕಂತ ಹೇಳ್ತಾರೆ, ಟರ್ಬ್ ಇದೆ, ಅದು ಇದೆ, ಇದು ಇದೆ ಅಂತ ತುಂಬಾ ಡಿಫ್ರೆಂಟ್ ಆಗಿ ಹೇಳ್ತಾ ಇದ್ದಾರೆ. ಇವಾಗ ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಾ ಇದೆ. ಹಾಗೆ ಅಂದ್ರೆ ಇಲ್ಲಿ ತುಂಬಾ ಐಟಮ್ಸ್ಗಳಿದೆ. ಸರ್, ಒಮ್ಮೆ ಒಳಗಡೆ ಹೋಗ್ಬೋದಲ್ಲ? ಎಸ್, ಓಕೆ, thank you. ನಿಮಗೆ ನೋಡಿ, ಇಲ್ಲಿ ಇಲ್ಲಿ ತಲೆ ಎತ್ತಿಸಿದ್ರೆ ಸಾಕ್ತದೆ, ಇಲ್ಲಿ ಬಗ್ಗಿಕೊಂಡು ಹೋಗ್ಬೇಕು, ನೋಡ್ಬೇಕು, ಅಷ್ಟು ಟೈಮ್ಸ್ ಐಟಮ್ಸ್ಗಳಿದೆ. ನಾವು ಹೇಳುವ ವಿಡಿಯೋ ನಿಮಗೆ ಸ್ವಲ್ಪ ಅಟ್ರಾಕ್ಷನ್ ಆಗಿಲ್ಲ ಅಂದ್ರೂ ನಿಮಗೆ ಅರ್ಥ ಮಾಡ್ಕೊಳ್ಬೇಕು. ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಇದು. ನಿಮಗೆಲ್ಲ ಐಟಮ್ಸ್ಗಳು ತೋರಿಸ್ತಾ ಇದೆ. ನಿಮಗೆ ಬಂದರಿಗೆ ಬಂದರೆ ಈ ಅಂಗಡಿಗೆ ವಿಸಿಟ್ ಮಾಡಿ, ಎಲ್ಲ ಐಟಮ್ಸ್ಗಳು ಕೂಡ ಇಲ್ಲಿದೆ. ನಿಮಗೆ ನೋಡಿ, ಕಾರಿದ್ದು ಬೇಕಾಗುವ ಎಲ್ಲ ಐಟಮ್ಸ್ಗಳು ಕೂಡ ಇಲ್ಲಿದೆ, ನಿಮಗೆ ನೋಡ್ಬೋದು. ಜೀಪಿದ್ದು, ಬೊಲೆರದ್ದು ಇಲ್ಲಿಗೆ ವಿಸಿಟ್ ಮಾಡಿ, ಪ್ರತಿಯೊಂದು ಐಟಮ್ಸ್ ಕೂಡ ನಿಮಗೆ ಇಲ್ಲಿ ಸಿಗ್ತದೆ ಬಂದರಿಗೆ ಬಂದರೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ತೋರಿಸ್ಬೋದಲ್ಲ, ಪರವಾಗಿಲ್ಲಲ್ಲ, ಎಲ್ಲ ಅಂಗಡಿ ನಾವು ತೋರಿಸಿದ್ವಿ. ಹಾಗೆ ಇಲ್ಲಿ ತುಂಬ ತುಂಬ ಕತ್ತಲಿದೆ, ನನಗೆ ಹೋಗ್ಲಿಕ್ಕೆ ಬರಲಿಕ್ಕೆ, ಹೋದ್ರೆ ಬರಲಿಕ್ಕೆ ನನಗೆ ಇಲ್ಲಿ ದಾರಿ ಸಿಗಲ್ಲ, ಆದರೂ ಕತ್ತಲಿದೆ. ನಿಮಗೆ ಕೂಡ ಏನು ತೋರಿಸಿದ್ರೆ ಗೊತ್ತಾಗಲ್ಲ. ಇಲ್ಲಿ ಬೇಕಾದ ಐಟಮ್ಸ್ಗಳು ಇಲ್ಲಿ ಕೂಡ ಇದೆ ನೋಡಿ. ಇಲ್ಲಿ ತುಂಬ ಕತ್ತಲಿದೆ ಇಲ್ಲಿ ನೋಡಿ, ಇಲ್ಲಿ ಹೋಗ್ಲಿಕ್ಕೂ ಹೆದರಿಕೆ ಆಗ್ತದೆ, ಹೋದರೆ ಬರ್ಲಿಕ್ಕೆ ಕೂಡ ನನಗೆ ಜಾಗ ಸಿಗಲ್ಲ, ಬೇಡ ಬಿಡಿ. ಹಾಗೆ ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇಲ್ಲಿ ಇಲ್ಲಿ ಕೂಡ ಇದೆ ನಿಮಗೆ ಐಟಮ್ಸ್ಗಳು ನೋಡ್ಬೋದು ನೋಡಿ ಇಲ್ಲಿ. ಓಹೋ ಹೋ ಹೋ, ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಬೇಕಾದ ಗಾಡಿಗಳ ಸ್ಟೇರಿಂಗ್ ಇದೆ, ಹಾರ್ನ್ ಇದೆ, ಸ್ಟೇರಿಂಗ್ ಇದೆ, ಟೈರ್ಸ್ಗಳಿದೆ, ರಿಮ್ ಇದೆ, ಪ್ರತಿಯೊಂದು ಐಟಮ್ಸ್ಗಳು ಕೂಡ ನೋಡಿ. ಹೆದರಿಕೆ ಕೂಡ ಆಗ್ತದೆ, ಕೈ ಕಾಲಿಗೆಲ್ಲ ಬೀಳ್ತದಂತ. ರೇಡಿಯೇಟರ್ ಇದೆ ನೋಡಿ ನಿಮಗೆ, ಜೀಪ್ ಇದ್ದು ಬೊಲೆರದ್ದು ರೇಡಿಯೇಟರ್ ಇದೆ, ಫ್ಯಾನ್ ಇದೆ, ಟ್ಯಾಂಕ್ ಇದೆ, ಹಾಗೆ ಎಲ್ಲವೂ ಕೂಡ ಇದೆ ನಿಮ್ಗೆ ಇಲ್ಲಿ ನೋಡ್ಬೋದು ನೋಡಿ. ನಿಧಾನಕ್ಕೆ ನಾನು ನಿಮಗೆ ತೋರಿಸ್ತೇನೆ. ಇವತ್ತೊಂದು ವಿಶೇಷ ವಿಡಿಯೋ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಹಾಗೆ ನೀವು ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಗಾಳಿ ಬರೋದು ಕಡಿಮೆ, ಅಷ್ಟು ಐಟಮ್ಸ್ಗಳಿದೆ ನೋಡಿ. ಇಲ್ಲಿ ನೋಡಿ ನೀವು ನೋಡಿ, ಇಂಥ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಸಿಗೋದು ತುಂಬ ಕಡಿಮೆ. ಆದರೂ ನಾನು ಇದನ್ನೊಂದು ಇವತ್ತು ಮಾಡಲೇಬೇಕಂತ ಎಲ್ಲರೆಲ್ಲ ಮಾತುಕತೆ ಮಾಡಿ ಈ ಒಂದು ಒಳಗಡೆ ನಾನು ಬಂದಿದ್ದೇನೆ, ಬಂದರಿನ ಒಳಗಡೆ ನಾನು ಬಂದಿದ್ದೇನೆ. ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಹಾಗೆ ನಿಮಗೆ ಡ್ಯಾಶ್ ಬೋರ್ಡ್ ಕೂಡ ಇದೆ, 800 ಇದೆ, ಎಲ್ಲ ಗಾಡಿಗಳದ್ದು ಕೂಡ ಇದೆ, ನೋಡ್ಬೋದು. ಸರ್, ಒಂದು ನಿಮಿಷ ಬರ್ಬೋದಾ? ಇದು ಇವಾಗ ಅದು ಡ್ಯಾಶ್ ಬೋರ್ಡ್ 800 ಇದೆ ಅಲ್ವಾ?
ಅದು 800.
ಅದೇನು ಪ್ರೈಸ್ ಇದೆ?
ಪ್ರೈಸ್ ಹೇಳಲಿಕ್ಕೆ ಇದ್ರೆ ಒಂದು 500, 600.
ಬರೀ 500 ರೂಪಾಯ? ನೋಡಿ, 800 ಇದೊಂದು ಡ್ಯಾಶ್ ಬೋರ್ಡಿಗೆ ಬರೀ 500 ರೂಪಾಯಿ ಹೇಳ್ತಾ ಇದ್ದಾರೆ. ಚರ್ಚೆ ಮಾಡಿದ್ರೆ ಇನ್ನೂ ಕಮ್ಮಿಯಲ್ಲಿ ಕೊಡ್ತಾರೆ. ಹಾಗೆ ನಿಮಗೆ 800 ಸೋಕ್ ಅಬ್ಸರ್ ಇದೆ, ಪ್ರತಿಯೊಂದು ಐಟಮ್ಸ್ಗಳು ಕೂಡ ಇದೆ. ನೀವು ಯಾಕೆ ನೀವು ಹೊಸದು ತೆಗಿತೀರಾ? ಏನಾದರೂ ಸಮಸ್ಯೆ ಇದೆ, ಪ್ರಾಬ್ಲಮ್ ಇದ್ದರೆ ಸೆಕೆಂಡ್ ಹ್ಯಾಂಡ್ ತಗೊಳ್ಳಿ, ಒಂದು ಪಾಲಿಶ್ ಮಾಡಿ ಇಟ್ಕೊಳ್ಳಿ. 500 ರೂಪಾಯಿಗೆ ಎಲ್ಲಿ ಸಿಗ್ತದೆ ಡ್ಯಾಶ್ ಬೋರ್ಡ್? ನನಗೇನೆ ಶಾಕ್ ಆಯಿತು. ಸರಿ ಸರ್, thank you sir. ಹಾಗೆ ನಿಮಗೆ ನೋಡ್ಬೋದು, ಇಲ್ಲಿ ಭಾರಿ ಜಾಗ್ರತೆ ಮಾಡಬೇಕು. ಹಾಗೆ ನೋಡಿ, ನಿಮಗೆ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ ನೀವು, ಇಲ್ಲಿ ಪ್ರತಿಯೊಂದು ಗಾಡಿಗಳದ್ದು ಕೂಡ ಇಂಡಿಕೇಟರ್ ಇದೆ ನಿಮಗೆ. ನೋಡಿ, ಇಲ್ಲಿ ನ್ಯೂ ಮಾಡಲ್ ಇದ್ದು ವ್ಯಾಗ್ನರ್ ಇದ್ದು ಇಂಡಿಕೇಟರ್ ನೋಡಿ ಎಷ್ಟು ಕ್ಲೀನ್ ಇದೆ. ನ್ಯೂ ಮಾಡಲ್ ವ್ಯಾಗ್ನರ್, ಓಲ್ಡ್ ಗಾಡಿದ್ದು ಕೂಡ ಇದೆ, ನ್ಯೂ ಮಾಡಲ್ ಕೂಡ ಇದೆ ನಿಮಗೆ ನೋಡ್ಬೋದು. ಸರ್, ಹಾಯ್ ಸರ್, ತಮ್ಮ ಹೆಸರು? ಹಾಂ, ಹತ್ತರ ಒಳಗಡೆ ತೋರಿಸ್ಬೋದಾ just? Okay, thank you sir. ನೋಡಿ, ಇವರು ನಮಗೆ ಒಳಗೆ ಹೋಗ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ನಾನು ಪ್ರತಿಯೊಂದು ಕೂಡ ತೋರಿಸ್ತೇನೆ ನೋಡಿ. ಸರ್, ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಅಲ್ಲ ಸರ್? ಹಾಂ, ನೋಡಿ ನೋಡಿ. ಓಕೆ ಓಕೆ, ನೋಡಿ, ಇದು ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳು. ನಾನು ನೋಡುವಾಗ ನೋಡಿದರೆ ಹೊಸತಂತ ಅಂದ್ಕೊಂಡು ನೋಡಿ, ಅಷ್ಟು ಕ್ಲೀನ್ ಮಾಡಿ ಪಾಲಿಶ್ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಇದು ನಿಮಗೆ ಫೋರ್ಡ್ ಇದ್ದು ಅನ್ನಿಸ್ತಾ ಇದೆ. ನೋಡಿ, ಇದು ಫೋರ್ಡ್ ಇದ್ದು. ಪ್ರತಿಯೊಂದು ಗಾಡಿದ್ದು ಕೂಡ, ಪ್ರತಿಯೊಂದು ಕಂಪನಿ ಗಾಡಿದ್ದು ಕೂಡ ಇಂಡಿಕೇಟರ್, ಹೆಡ್ಲೈಟ್ ಎಲ್ಲವೂ ಕೂಡ ಇಲ್ಲ ನೋಡಿ. ನೋಡಿ, ಎಲ್ಲವೂ ಕೂಡ ಇದೆ ನೋಡಿ ನೀವು. ಪ್ರತಿಯೊಂದು ಗಾಡಿದ್ದು ಕೂಡ ಇದೆ. ಇಲ್ಲಿ ಫಾರ್ಚುನರ್ದು ಕೂಡ ಇದೆ. ಏನಿದು? ಕಿಯಾ, ಫಾರ್ಚುನರು, ಸ್ವಿಫ್ಟು, ರಿಟ್ಜ್, ಮಹೇಂದ್ರ, ಪ್ರತಿಯೊಂದು ಗಾಡಿದು ಕೂಡ ನೋಡಿ ನೀವು. ಇಲ್ಲಿ ತಲೆ ಎತ್ತಲಿಕ್ಕೆ ಗೊತ್ತಿಲ್ಲ, ತಲೆಗೆ ತಾಗ್ತದೆ ನಿಮಗೆ ಅಂತ ಐಟಮ್ ಇಲ್ಲಿ ಕೂಡ ನಿಲ್ಲಿಸಿದ್ದಾರೆ ನೋಡಿ, ಬೇಕಾದಷ್ಟಿದೆ. ಹಾಗೆ ನಿಮಗೆ ನೋಡ್ಬೋದು. ಸರ್, ಒಂದೆರಡು ನಿಮಿಷ ಬರ್ಬೋದಾ ಪ್ಲೀಸ್? ಒಂದು ರಿಕ್ವೆಸ್ಟ್, ಬನ್ನಿ ಬನ್ನಿ, ಒಂದು ಒಂದು ನಿಮಿಷ, ಒಂದು ನಿಮಿಷ ಬನ್ನಿ. ನೋಡಿ, ಮಾಲೀಕರೆಲ್ಲ ನಮಗೆ ಅಷ್ಟು ವಿಡಿಯೋದಲ್ಲಿ ಬರಲಿಕ್ಕೆ, ನಮಗೆ ಮಾತಾಡಲಿಕ್ಕೆ ಒಳ್ಳೆದಾಗೋದಿಲ್ಲ ಬರ್ತಿದ್ದಾರೆ. ನೋ ಇಶ್ಯೂಸ್ ಸರ್, ಪರವಾಗಿಲ್ಲ. ಹಾಗೆ ನೀವು ನೋಡಿದ್ರಲ್ಲ, ಇಲ್ಲಿ ಇಲ್ಲಿ ನೋಡಿ ನೀವು, ಇದು ಹಳೇ ಒಂದು ಗಾಡಿದು ಇಂಡಿಕೇಟರ್ ನೋಡಿ. ನಿಮಗೆ ಹಳೇ ಗಾಡಿದು ಇಂಡಿಕೇಟರ್, ಹಳೆ ಗಾಡಿದಿದೆ, ಹೊಸ ಗಾಡಿದಿದೆ, ಲೇಟೆಸ್ಟ್ ಗಾಡಿಗಳಿದೆ, ಬೇಕಾದಷ್ಟಿದೆ ನಿಮಗೆ. ನೋಡಿ ಇಲ್ಲಿ ಓಲ್ಡ್ ಮಿರರ್ಸ್, ಮಿರರ್ಸ್ ನೋಡಿ, ಯಾವ ಗಾಡಿ ಇದ್ರೂ ಬೇಕಾದ್ರೆ ಮಿರರ್ಸ್ ಇದೆ. ಸ್ವಿಫ್ಟ್ ಇದ್ದಿದೆ, ರಿಟ್ಜ್ ಇದ್ದಿದೆ ನಿಮಗೆ, ಹಾಗೆ 800 ಇದೆ, ನ್ಯಾನೋದಿದೆ, ಎಲ್ಲದರದ್ದು ಕೂಡ ಇದೆ. ಹಾಗೆ ನಿಮಗೆ ಇಲ್ಲಿ ವೀಲ್ ಕ್ಯಾಪ್ ಕೂಡ ಇದೆ ನೋಡಿ. ಇದು ನೋಡಿದರೆ ಹಳೆ ವೀಲ್ ಕ್ಯಾಪ್ ಅಂತ ಯಾರು ಹೇಳಲ್ಲ, ಅಷ್ಟು ಕ್ಲೀನ್, ಒಳ್ಳೆ ಒಳ್ಳೆ ವೀಲ್ ಕ್ಯಾಪ್ಗಳು ಕೂಡ ಇದೆ. ಹಾಗೆ ನಿಮಗೆ ಸರ್ ಇಲ್ಲಿ ತೋರಿಸ್ಬೋದಲ್ಲ? ಓಕೆ, ಇಲ್ಲಿಗೂ ಕೂಡ ಹೋಗ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ನಾನು ನಿಮಗೆ ತೋರಿಸ್ತೇನೆ ಬನ್ನಿ. ಎಲ್ಲ ಪ್ರತಿಯೊಂದು ಅಂಗಡಿಗಳಿಗೆ ಕೂಡ ಪರ್ಮಿಷನ್ ತೆಗೆದು ನಾವು ಇವತ್ತು ಬಂದದ್ದು, ಏನು ಟೆನ್ಷನ್ ಇಲ್ಲ, ಎಲ್ಲ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಯಾರು ಕೂಡ ಗಡಿಬಿಡಿ ಮಾಡಬಾರ್ದು. ನಿಮಗೆ ಐಟಮ್ಸ್ಗಳು ಬೇಕು, ನೀವು ಹೊಸ ಹೊಸ ಐಟಮ್ಸ್ಗಳು ಗಡಿಬಿಡಿ ಮಾಡಿ ಹೊಸ ಹೊಸ ತುಂಬ ತುಂಬ ರೇಟ್ಗಳು ಕೊಟ್ಟು ನೀವು ಹೊಸ ಹೊಸ ಐಟಮ್ಸ್ಗಳು ಹಾಕೋಕ್ಕಿಂತ ಮೊದಲು ಯೋಚನೆ ಮಾಡಿ. ಚಿಕ್ಕ ಚಿಕ್ಕ ರೇಟಿಗೆ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳ ಪಾರ್ಟ್ಸ್ಗಳು ನಿಮಗೆ ಇಲ್ಲಿದೆ ನೋಡಿ ನೀವು. ಓಹ್, ಇಲ್ಲಿ ನೋಡಿ, ನಿಮಗೆ ಪ್ರತಿಯೊಂದು ಐಟಮ್ಸ್ಗಳು ಕೂಡ ನೋಡಿ. ನೋಡಿ ಇಲ್ಲಿ, ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಮಿರರ್ಸ್ಗಳಿದೆ, ಸ್ವಿಫ್ಟ್ ಇದೆ, ರಿಟ್ಜ್ ಇದ್ದು, ಪ್ರತಿಯೊಂದು ಗಾಡಿ ಕೂಡ ಯಾವುದಂತ ನನಗೆ ಹೇಳಲಿಕ್ಕಿಲ್ಲ, ಆಲ್ ಅಂತ ಹೇಳ್ಬೋದು. ಆಲ್ ವೆಹಿಕಲ್ ಕೂಡ ಇದೆ ನೋಡಿ ಇಲ್ಲಿ. ಇದು i20ದ್ದು, i20ದ್ದು ಮಿರರ್, ಸಾರಿ, ಇದು ಹೆಡ್ಲೈಟ್. ಇಲ್ಲಿ ಕೂಡ ಹಾಗೆ ತುಂಬ ಮಿರರ್ಗಳನ್ನು ನಿಲ್ಲಿಸಿದ್ದಾರೆ ನೋಡಿ, ನೋಡ್ಬೋದು ನಿಮಗೆ. ಇದು ಸಾರಿ, ಇಂಡಿಕೇಟರ್, ಹೆಡ್ಲೈಟ್ ನೋಡ್ಬೋದು ನಿಮಗೆ.
ನೋಡಿ ಫ್ರೆಂಡ್ಸ್, ಇದು ಯೂಸ್ಫುಲ್ ಆಗುವಂಥ ವಿಡಿಯೋ. ಇಂಥ ವಿಡಿಯೋಗಳೆಲ್ಲ ಅವರು ಕೂಡ ಮಾಡ್ತಿಲ್ಲ, ತುಂಬಾ ಕಡಿಮೆ ಮಾಡಿರೋದು. ಹಾಗೆ ನಾನು ಇವತ್ತು ನಿಮಗೆ ಇವತ್ತೊಂದು ವಿಶೇಷ ವಿಡಿಯೋ ಮಾಡಲಿಕ್ಕೆ ಹೊರಟಿದ್ದೇನೆ. ಬಂದರ್ನಲ್ಲಿರುವ ಪ್ರತಿಯೊಂದು ಅಂಗಡಿಗಳನ್ನ ನಾನು ನಿಮಗೆ ತೋರಿಸಬೇಕಂತ ಹೊರಟಿದ್ದೇನೆ. ಆದಷ್ಟು ನನಗೆ ಆದಷ್ಟು ಅಂಗಡಿಗಳನ್ನು ನಾನು ತೋರಿಸಿದ್ದೇನೆ. 100ಕ್ಕಿಂತ ಮೇಲೆ ಅಂಗಡಿಗಳು ಇಲ್ಲಿದೆ. ಎಲ್ಲವನ್ನು ತೋರಿಸಲಿಕ್ಕೆ ಇವತ್ತೊಂದು ದಿನದಲ್ಲಿ ಆಗ್ತಾ ಇಲ್ಲ. ಆದಷ್ಟು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ನೋಡಿ, ಎಷ್ಟು ನಾನು ತೋರಿಸ್ತೇನೆ ನೋಡಿ. ಇದಾಗಿದೆ ಬಂದರ್, ಮಂಗಳೂರಿನ ಬಂದರ್ ಇದಾಗಿದೆ, ನಿಮಗೆ ನೋಡ್ಬೋದು. ಬನ್ನಿ, ಹಾಗೆ ನಿಮಗೆ ಅಲ್ಲಿ ನೋಡ್ಬೋದು.